ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದಲ್ಲಿ ದೈವಿಕ ಶಸ್ತ್ರಾಸ್ತ್ರಗಳ ಕಲೆ ಬಲ್ಲ ಏಕೈಕ ವೀರ ಅಂದರೆ ದ್ರೋಣಾಚಾರ್ಯ. ಈ ದ್ರೋಣಾಚಾರ್ಯರು ಯಾರು ಗೊತ್ತಾ? ದ್ರೋಣಾಚಾರ್ಯರು ಜನಿಸಿದ್ದು ಹೇಗೆ? ಪಾಂಡವ ಮತ್ತು ಕೌರವ ರಾಜಕುಮಾರರಿಗೆ ಯುದ್ಧ ಕಲೆಗಳನ್ನು ಕಲಿಸಿದ ಗುರುವರ್ಯರೇ ದ್ರೋಣಾಚಾರ್ಯರು. ಗುರು ದ್ರೋಣ ದೈವಿಕ ಆಯುಧಗಳನ್ನು ಕರಗತ ಮಾಡಿಕೊಂಡಿದ್ದ ಮಹಾಪರಾಕ್ರಮಿ. ಅರ್ಜುನನು ಇವರ ನೆಚ್ಚಿನ ವಿದ್ಯಾರ್ಥಿಯಾಗಿದ್ದ. ಅದೆಷ್ಟರ ಮಟ್ಟಿಗಂದರೆ ಅವರ ಸ್ವಂತ ಮಗ ಅಶ್ವತ್ಥಾಮನಿಗಿಂತ ಹೆಚ್ಚಾಗಿ ಅವನನ್ನ ಪ್ರೀತಿಸ್ತಿದ್ರು. ದ್ರೋಣರನ್ನ ದೇವತೆಗಳ ಶಿಕ್ಷಕ ಬೃಹಸ್ಪತಿಯ ಭಾಗಶಃ ಅವತಾರವೆಂದು ಪರಿಗಣಿಸಲಾಗತ್ತೆ. ಇಡೀ ಮಹಾಭಾರತದ ಅತ್ಯಂತ ಶಕ್ತಿಯುತ ಅಮೂಲ್ಯ ನಾಯಕನೆಂದರೆ ದ್ರೋಣಾಚಾರ್ಯ. ದೈವಿಕ ಆಯುಧಗಳನ್ನು ಚಲಾಯಿಸುವ ಕಲೆ ಸೇರಿದಂತೆ ವಿವಿಧ ರೀತಿಯ ಸಮರ ಕಲೆಗಳಲ್ಲಿ ದ್ರೋಣರು ಜ್ಞಾನ ಮತ್ತು ಪ್ರಾವೀಣ್ಯತೆಯನ್ನು ಹೊಂದಿದ್ರು. ಅಷ್ಟಕ್ಕೂ ಮಹಾಭಾರತದಲ್ಲಿ ಗುರು ದ್ರೋಣಾಚಾರ್ಯರ ಪಾತ್ರ ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ ಅಂದರೆ ಪ್ರತಿಯೊಂದು ಶುಭಾಶುಭ ಕಾರ್ಯಕ್ಕೂ ಮುನ್ನ ಪ್ರಥಮತಃ ತಾಯಿ ಮತ್ತೆ ತಂದೆ, ಆಮೇಲೆ ಗುರುಗಳಿಗೆ ಕೈ ಮುಗಿದು ಗೌರವಿಸಿ ಪ್ರಾರ್ಥಿಸ್ತೇವೆ. ಇದು ಹಿಂದೂಗಳಲ್ಲಿ ಸನಾತನ ಪರಂಪರೆಯಿಂದ ಬಂದ ಪದ್ಧತಿ. ಶಿಕ್ಷಕರು ದೇಶದ ಬೆನ್ನೆಲುಬು. ಶಿಕ್ಷಣ, ಶಿಕ್ಷಕ, ಶಿಕ್ಷಣಾರ್ಥಿಗಳ ನಡುವಿನ ಮಧುರ, ವ್ಯವಸ್ಥಿತ, ಕ್ರಮಬದ್ಧ, ಅರ್ಥಗರ್ಭಿತ ಸಂಬಂಧವೇ ದೇಶದ ಪ್ರಗತಿಗೆ ಪೂರಕ ಎಂದವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು. ಅಂಧಕಾರವನ್ನ ಹೋಗಲಾಡಿಸಲು ಜ್ಞಾನ ಬೆಳೆಸುವವನೇ ಗುರುವೆನ್ನುವ ಉಕ್ತಿ ಇದೆ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮ ವಿಷ್ಣು ಮಹೇಶ್ವರಾದಿಯಾಗಿ ತ್ರಿಮೂರ್ತಿಗಳ ಸಹಿತ ಭಾರತೀಯ ಸಂಸ್ಕೃತಿಯ ಪರಂಪರೆಯು ಗುರುವಿಗೆ ನೀಡುವ ಸ್ಥಾನಮಾನ ಶ್ರೇಷ್ಠ ಜೀವನದ ಕೈಗನ್ನಡಿ. ಹೀಗೆ ನಮ್ಮ ಪುರಾಣ ಇತಿಹಾಸ ಪರಂಪರೆಯಲ್ಲಿ ಗುರುವಿಗೆ ಮಹೋನ್ನತ ಸ್ಥಾನವನ್ನು ನೀಡಲಾಗಿದೆ. ಪ್ರಾಚೀನ ಕಾಲದಲ್ಲಿ ವಿದ್ಯೆ ಕಲಿಸುವ ಗುರುಗಳಿಗೆ ಕೆಲವು ನೀತಿ ನಿಯಮಗಳು ಇದ್ದುವು. ಗುರುವು ವಿದ್ಯೆಯನ್ನ ದುಡ್ಡಿಗಾಗಿ ಮಾರಬಾರದು, ಗುರುವು ಯಾವುದೇ ರೀತಿಯ ವ್ಯಾಪಾರದಲ್ಲಿ ತೊಡಗಿಸಬಾರದು. ವಿದ್ಯೆ ಪೂರ್ತಿಯಾದ ಮೇಲೆ ಕಲಿಸಿದ ಗುರುವು ಏನಾದರೂ ಗುರು ದಕ್ಷಿಣೆಯನ್ನ ಸ್ವೀಕರಿಸುವುದಿತ್ತು. ಈ ನಿಟ್ಟಿನಲ್ಲಿ ದ್ರೋಣಾಚಾರ್ಯರು ತನ್ನ ಶಿಷ್ಯ ಏಕಲವ್ಯನಿಂದ ಆತನ ಹೆಬ್ಬೆರಳನ್ನೇ ಗುರು ದಕ್ಷಿಣೆಯಾಗಿ ಸ್ವೀಕರಿಸಿದ್ದನ್ನ ಇಲ್ಲಿ ನೆನಪಿಸಬಹುದು. ಕೌರವರ ಪಕ್ಷದಲ್ಲಿ ನಿಲ್ಲಬಹುದಾದ ಏಕಲವ್ಯನಿಂದ ಮುಂದೆ ಪಾಂಡವರಿಗೆ ಏಳಿಗೆಗೆ ತೊಂದರೆ. ಅರ್ಜುನನ ಶ್ರೇಯಸ್ಸಿಗಾಗಿ ದ್ರೋಣರು ಏಕಲವ್ಯನ ಬಲಗೈಯ ಹೆಬ್ಬೆರಳನ್ನೇ ಗುರು ದಕ್ಷಿಣೆಯಾಗಿ ಕೊಡೆಂದು ಕೇಳಿದರು. ಆ ಕಾಲದಲ್ಲಿ ವಿದ್ಯೆ ಕಲಿಸಿದ ಗುರುವಿಗಾಗಿ ಶಿಷ್ಯರು ಯಾವುದೇ ತ್ಯಾಗಕ್ಕೂ ಸಿದ್ಧರಿದ್ರು. ದುಷ್ಟರ ಶಿಕ್ಷೆಗಾಗಿ, ಶಿಷ್ಟರ ರಕ್ಷೆಗಾಗಿ, ಅಂದರೆ ಲೋಕಹಿತಕ್ಕಾಗಿ ಏನೇ ಮಾಡಲು ಗುರುವಿಗೆ ಅಧಿಕಾರವಿತ್ತು, ಅದನ್ನ ಮಾಡುತ್ತಿದ್ರು ಕೂಡ.
ಇನ್ನು ಗುರು ದ್ರೋಣಾಚಾರ್ಯರ ಜನನದ ಬಗ್ಗೆ ತಿಳಿಯೋದಾದ್ರೆ, ಮಕ್ಕಳಾಗದ ಮಹಿಳೆಗೆ ಆಕೆಯ ಗರ್ಭಕೋಶದಲ್ಲಿ ಏನಾದರೂ ನ್ಯೂನತೆಗಳಿದ್ರೆ, ಸರಿಪಡಿಸಲಾಗದ ಸಮಸ್ಯೆಗಳಿದ್ದಲ್ಲಿ ಪ್ರಣಾಳದಲ್ಲಿ ಅಂಡಾಣು ಮತ್ತು ವೀರ್ಯಾಣು ಸಮ್ಮಿಲನಗೊಳಿಸಿ ಪ್ರಣಾಳ ಶಿಶುವೆಂದು ಆಧುನಿಕ ವಿಜ್ಞಾನ ಸೃಷ್ಟಿಸಿದ ಜನಮಾನಸರು ಪರಮಾಶ್ಚರ್ಯಪಟ್ಟರು. ಆದರೆ ಅಂತಹ ಪ್ರಯೋಗ ಇಂದು ನಿನ್ನೆಯದಲ್ಲ. ದ್ವಾಪರ ಯುಗದ ಮಹಾಭಾರತದ ದ್ರೋಣಾಚಾರ್ಯರ ಜನನವೂ ಕೂಡ ಹೀಗೆ ಆಯಿತು. ಪ್ರಣಾಳಕ್ಕೆ ಬದಲಾಗಿ ದ್ರೋಣವೆಂಬ ಬಾಂಡದಲ್ಲಿ, ಅಂದರೆ ಮಡಕೆಯಲ್ಲಿ ಆಗಿತ್ತು. ಈ ಪ್ರಸಂಗ ಅದೆಷ್ಟು ಆಶ್ಚರ್ಯವಾಗುತ್ತಲ್ವಾ? ಆ ಕಾಲದಲ್ಲಿ ಹೆರಿಗೆಯಾದರೆ 9 ತಿಂಗಳಿಗೆ ಮೊದಲು 6-7 ತಿಂಗಳಲ್ಲಿ ಶಿಶುವು ಜನಿಸಿದರೆ ಅದನ್ನು ಬೆಳೆಸುವ ತಂತ್ರಗಾರಿಕೆಯನ್ನ ಇತ್ತೀಚೆಗೆ ಕಂಡುಹಿಡಿದಿದ್ದಲ್ಲ, ಅದು ಪುರಾಣದಲ್ಲಿಯೇ ಇತ್ತು ಎಂಬುದಕ್ಕೆ ಕೌರವರ ಜನನವೇ ಸಾಕ್ಷಿ. ಒಂದೇ ಬಸಿರಲ್ಲಿ ಹೆಚ್ಚೆಂದ್ರೆ 6 ಮಕ್ಕಳ ಜನನವನ್ನ ಕೇಳಿದ್ದೇವೆ. ಆದರೆ ಒಂದೇ ತಾಯಿಯ ಒಂದೇ ಬಸಿರಲ್ಲಿ ನೂರಾರು ಮಕ್ಕಳಾದ ದುಷ್ಟಾಂತವೇ ಕೌರವರು. ಇಂದಿನ ವಿಜ್ಞಾನ ಕಂಡು ಹಿಡಿದಿದ್ದೇವೆ ಎನ್ನಲಾದ ಎಲ್ಲವೂ ಮಹಾಭಾರತದಲ್ಲಿದೆ. ಅದರಲ್ಲಿ ಇಲ್ಲದ್ದು ಹೊರಗೂ ಇಲ್ಲ. ವೀರಯೋಧ ದ್ರೋಣರ ಜನನ ನಿಜಕ್ಕೂ ವಿಚಿತ್ರವೇ. ದಂತಕಥೆಯ ಪ್ರಕಾರ ಈಗಿನ ಡೆಹ್ರಾಡೂನ್ ನಗರದಲ್ಲಿ ದ್ರೋಣರು ಜನಿಸಿದ್ರು ಅಂತ ಹೇಳಲಾಗತ್ತೆ. ಮಹರ್ಷಿ ಭಾರದ್ವಾಜರು ಗಂಗಾನದಿ ದಡದಲ್ಲಿ ತಪಸ್ಸಾಚರಿಸುತ್ತಿದ್ದ ಕಾಲ ಅದು. ಋತ್ವಿಜರನ್ನ ಸೇರಿಸಿ ಅಗ್ನಿಷ್ಟೋಮವೆಂಬ ಯಾಗವನ್ನು ಮಾಡಲು ಸಿದ್ಧರಾದರು. ಸ್ನಾನಕ್ಕೆಂದು ನದಿಗೆ ತೆರಳಿದಾಗ ಘೃತಾಚಿ ಎಂಬ ಅಪ್ಸರೆಯನ್ನ ಕಂಡು ಆಕೆಯ ರೂಪಾತಿಶಯಕ್ಕೆ ಒಂದು ಕ್ಷಣ ಸ್ತಂಭೀಭೂತರಾಗಿ ಆಕೆಯನ್ನೇ ನೋಡತೊಡಗಿದ್ರು. ಆಕೆಯು ಇವರನ್ನ ನೋಡಿ ಇಷ್ಟಪಟ್ಲು. ಅಷ್ಟರಲ್ಲಿ ಅವರ ದಿವ್ಯ ತೇಜಸ್ಸು ವೀರ್ಯವಾಗಿ ಸ್ಖಲನವಾಯಿತು. ಅದನ್ನ ದೊನ್ನೆ ಅಥವಾ ಮಡಕೆಯಲ್ಲಿ ಭದ್ರಪಡಿಸಿದ್ರು. ಕಾಲಕ್ರಮದಲ್ಲಿ ಅದರಿಂದ ಒಬ್ಬ ತೇಜೋವಂತನಾದ ಗಂಡು ಶಿಶುವು ಹೊರಬಂದ. ದೊನ್ನೆಯಲ್ಲಿ ಜನಿಸಿದ ಆ ಸುತನಿಗೆ ದ್ರೋಣನೆಂದು ಹೆಸರಿಟ್ಟರು. ಆತನಿಗೆ ಅಂಗಿರ ಸಾಂವರ, ಆಚಾರ್ಯ, ಭರತಾಚಾರ್ಯ, ಭಾರದ್ವಾಜ, ಭರದ್ವಾಜ ಪುತ್ರ, ಶೋಣಾಶ್ವ, ವೃಕ್ಷರಥ, ರಥಾಯದಪ, ದ್ರೋಣ ಎಂಬ 9 ಹೆಸರುಗಳಿವೆ. ಬಿದಿಗೆಯ ಚಂದ್ರನಂತೆ ವೃದ್ಧಿಸುತ್ತಿದ್ದ ಕುಮಾರನಿಗೆ ಭಾರದ್ವಾಜರು ಅಗ್ನಿವೇಶವನೆಂಬ ಋಷಿಯಿಂದ ವಿದ್ಯೆಯನ್ನು ಉಪದೇಶಿಸ್ತಾರೆ. ದ್ರೋಣರು ಪಿತನ ಆದೇಶಕ್ಕೆ ಕೃಪಾಚಾರ್ಯರ ತಂಗಿ ಕೃಷಿಯನ್ನ ವಿವಾಹವಾಗ್ತಾರೆ. ದ್ರೋಣಾಚಾರ್ಯರಿಗೆ ಅಶ್ವತ್ಥಾಮನೆಂಬ ಒಬ್ಬ ಮಗ ಜನಿಸ್ತಾನೆ. ದ್ರೋಣಾಚಾರ್ಯರು ಪರಶುರಾಮರಿಂದ ಅಸ್ತ್ರಗಳ ಅಧಿದೇವತೆಗಳನ್ನು ಒಲಿಸಿಕೊಳ್ಳುವ ಮಂತ್ರವನ್ನ ಅಭ್ಯಾಸ ಮಾಡ್ತಾರೆ. ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ದ್ರೋಣರನ್ನ ಮೀರಿಸುವ ಪಂಡಿತರು ಯಾರೂ ಇರಲಿಲ್ಲ. ಆದರೆ ದ್ರೋಣರಿಗೆ ಕಡು ಬಡತನವಿತ್ತು. ಇಂತಹ ಸ್ಥಿತಿಯಲ್ಲಿದ್ದಾಗ ಒಮ್ಮೆ ಈ ಹಿಂದೆ ಜೊತೆಯಲ್ಲಿ ಧನುರ್ವಿದ್ಯೆ ಕಲಿತ ದ್ರುಪದನ ನೆನಪಾಯಿತು. ದ್ರೋಣರಿಗೆ ಸಹಾಯ ಯಾಚಿಸುವುದಕ್ಕಾಗಿ ದ್ರುಪದನ ಅರಮನೆಗೆ ಹೋಗ್ತಾರೆ. ನನಗೆ ವಿದ್ಯಾಸರಸ್ವತಿ ಒಲಿದಳೆ ಹೊರತು ಲಕ್ಷ್ಮಿ ಒಲಿಯಲಿಲ್ಲವಾದುದರಿಂದ ಹಿಂದೆ ಸ್ನೇಹಿತನಾಗಿದ್ದ ನಿನ್ನನ್ನ ಕಾಣಲು ಬಂದಿದ್ದೇನೆ ಎಂದರು. ತುಂಬಿದ ಸಭೆಯಲ್ಲಿ ರಾಜನಾದ ದ್ರುಪದನು ಈ ದರಿದ್ರ ವಿಪ್ರನ ಸಖ್ಯ ಮುಂದುವರಿಸಲು ಇಷ್ಟಪಡದೆ, ರಾಜನಾದ ನನ್ನ ಹಾಗೂ ಕಡು ದರಿದ್ರ ಬ್ರಾಹ್ಮಣನಾದ ನಿನ್ನ ಸ್ನೇಹವೆಂತಹುದು ಎಂದು ಹೀಯಾಳಿಸಿ ಮಾತನಾಡಿದ. ಇದರಿಂದ ನೊಂದ ಆಚಾರ್ಯರು, ರಾಜ, ಒಂದಿಲ್ಲೊಂದು ದಿನ ವೀರ ಕ್ಷತ್ರಿಯ ಕುಮಾರನೊಬ್ಬನನ್ನ ಶಿಷ್ಯನನ್ನಾಗಿ ಮಾಡಿಕೊಂಡು ನನ್ನ ಸರ್ವ ವಿದ್ಯೆಯನ್ನು ಅವನಿಗೆ ಧಾರೆ ಎರೆದು ನಿನ್ನನ್ನು ಅವನಿಂದ ಹೆಡೆಮುಡಿ ಕಟ್ಟಿಸಿ ನನ್ನ ಕಾಲ ಬುಡಕ್ಕೆ ಬೀಳಿಸಲಿಲ್ಲವಾದರೆ ನಾನು ಭಾರದ್ವಾಜನೇ ಅಲ್ಲವೆಂದು ಶಪಥ ಮಾಡಿ ಸಭಾ ಸ್ಥಾನದಿಂದ ನಿರ್ಗಮಿಸಿದರು. ಒಂದು ದಿನ ಬಯಲಿನಲ್ಲಿ ರಾಜಕುಮಾರರು ಚಿನ್ನಿಕೋಲಿನ ಆಟವಾಡ್ತಿದ್ರು. ಅಕಸ್ಮಾತ್ ಆ ಚಿನ್ನಿಯು ಹತ್ತಿರದ ಒಂದು ಪಾಳು ಬಾವಿಗೆ ಬಿದ್ದು ಹೋಯಿತು. ಅದನ್ನ ಬಾವಿಯಿಂದ ತೆಗೆಯುವ ಬಗೆ ಹೇಗೆಂದು ಚಿಂತಿಸುತ್ತಿದ್ದಾಗ ಒಬ್ಬ ಕೃಶಕಾಯನಾದ ದೇಶಾಂತರಿ ಬ್ರಾಹ್ಮಣನೊಬ್ಬ ಬಂದ. ಅದುವೇ ದ್ರೋಣಾಚಾರ್ಯರು. ವಿಷಯವರಿತ ವಿಪ್ರನು ಧರ್ಮೆಯನ್ನ ಬಾಣವನ್ನಾಗಿ ಹೂಡಿ ಒಂದರ ಹಿಂದೆ ಒಂದೊಂದರಂತೆ ಬಾವಿಯೊಳಗೆ ಎಸೆದು ಚಿಹ್ನೆಯನ್ನ ಮೇಲೆ ಬರುವಂತೆ ಮಾಡಿದ. ಇದನ್ನ ಕಂಡ ಭೀಷ್ಮರು ವೀರಕುಮಾರರಾದ ಕೌರವ ಪಾಂಡವರಿಗೆ ಬಿಲ್ಲು ವಿದ್ಯೆ ಹೇಳಿಕೊಡಲು ದ್ರೋಣರನ್ನ ನೇಮಿಸಿದರು. ಕುರುಕುಲ ಸುತರು ಎಲ್ಲರೂ ದ್ರೋಣರ ಶಿಷ್ಯರಾದರು. ಅರ್ಜುನನು ದ್ರೋಣರಿಗೆ ಅತ್ಯಂತ ಪ್ರಿಯ ಶಿಷ್ಯನಾದ. ಶಿಕ್ಷಣ ಮುಗಿದ ನಂತರ ದ್ರುಪದನನ್ನ ಗುರುದಕ್ಷಿಣೆಯಾಗಿ ಬಂಧಿಸಲು ದ್ರೋಣರು ತನ್ನ ವಿದ್ಯಾರ್ಥಿಗಳನ್ನ ಕೇಳಿಕೊಳ್ತಾರೆ. ಅರ್ಜುನನ ನೇತೃತ್ವದಲ್ಲಿ ಪಾಂಡವರು ದ್ರುಪದನನ್ನ ಸೋಲಿಸಿ ಕಟ್ಟಿಹಾಕಿ ದ್ರೋಣನಿದ್ದಲ್ಲಿಗೆ ಕರೆತಂದರು. ದ್ರೋಣನು ಅರ್ಧದಷ್ಟು ರಾಜ್ಯವನ್ನ ಬಿಟ್ಟುಕೊಡುವಂತೆ ಕೇಳಿ ದ್ರುಪದನನ್ನ ಬಿಡುಗಡೆ ಮಾಡಿದ. ಆದರೆ ದ್ರುಪದನು ಸೇಡು ತೀರಿಸಿಕೊಳ್ಳಲು ಪ್ರಯತ್ನಿಸಿದ. ದ್ರೋಣನನ್ನ ಕೊಲ್ಲುವಂತಹ ಮಗನನ್ನ ನೀಡುವಂತೆ ಅಗ್ನಿಯ ಬಳಿ ಬೇಡಿಕೆಯನ್ನಿಟ್ಟ. ಆಗ ಅಗ್ನಿಯಿಂದ ದೃಷ್ಟದ್ಯುಮ್ನ ಮತ್ತು ದ್ರೌಪದಿ ಇಬ್ಬರು ಅವಳಿ ಮಕ್ಕಳು ಬೆಂಕಿಯಿಂದ ಕಾಣಿಸಿಕೊಂಡರು. ದ್ರೋಣರ ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಅರ್ಜುನ ಅತ್ಯಂತ ಪ್ರತಿಭಾವಂತ. ದ್ರೋಣನ ಮಗ ಅಶ್ವತ್ಥಾಮನನ್ನೇ ಅರ್ಜುನ ಮೀರಿಸಿದ. ತನ್ನ ಶಿಕ್ಷಕನ ಬಗೆಗಿನ ಅರ್ಜುನನ ಭಕ್ತಿ ದ್ರೋಣನನ್ನ ಬಹಳವಾಗಿ ಪ್ರಭಾವಿಸಿತು. ಇದಕ್ಕಾಗಿ ಅಜೇಯ ದೈವಿಕ ಶಸ್ತ್ರವಾದ ಬ್ರಹ್ಮಾಸ್ತ್ರವನ್ನ ಕರಗತ ಮಾಡಿಕೊಳ್ಳಲು ಅರ್ಜುನನಿಗೆ ಮಂತ್ರಗಳನ್ನು ನೀಡಿದ. ಅರ್ಜುನನು ಭೂಮಿಯ ಮೇಲಿನ ಶ್ರೇಷ್ಠ ಬಿಲ್ಲುಗಾರನಾಗ್ತಾನೆ ಎಂದು ದ್ರೋಣರು ಭವಿಷ್ಯ ನುಡಿದಿದ್ರು. ಹಾಗಾಗಿ ಅರ್ಜುನನಿಗೆ ತಮ್ಮ ಇತರ ವಿದ್ಯಾರ್ಥಿಗಳಿಗಿಂತ ಹೆಚ್ಚಿನ ಜ್ಞಾನವನ್ನು ನೀಡ್ತಾರೆ. ಹೀಗೊಮ್ಮೆ ಬೇಟೆಗೆಂದು ಕಾಡಿಗೆ ತೆರಳಿದಾಗ ಏಕಲವ್ಯನನ್ನ ಸಂಧಿಸುತ್ತಾರೆ. ಏಕಲವ್ಯ ಬೇಟೆಯಾಡುವ ಬುಡಕಟ್ಟು ಜನಾಂಗದ ನಿಷಾಡದ ಯುವ ರಾಜ್ಕುಮಾರ. ಅವರು ದ್ರೋಣಾಚಾರ್ಯರ ಕೌಶಲ್ಯಗಳನ್ನು ಕಲಿಯುವ ಮೂಲಕ ಮಹಾನ್ ಯೋಧರಾಗಲು ಬಯಸಿದ್ದ. ಏಕಲವ್ಯ ದ್ರೋಣಾಚಾರ್ಯರನ್ನ ಸಂಪರ್ಕಿಸಿದ. ಆದರೆ ಆತ ಕ್ಷತ್ರಿಯನಲ್ಲದ ಕಾರಣಕ್ಕೆ ಆತನಿಗೆ ವಿದ್ಯೆಯನ್ನ ನೀಡೋದಿಲ್ಲ. ದ್ರೋಣರು ಏಕಲವ್ಯನಿಗೆ ವಿದ್ಯೆಯನ್ನ ನೀಡಲು ನಿರಾಕರಿಸಿದರೂ ಕೂಡ ತನ್ನ ವಿದ್ಯೆಯನ್ನ ಕೈಬಿಡಲಿಲ್ಲ. ದ್ರೋಣಾಚಾರ್ಯರು ನಡೆದಾಡಿದ ಮಣ್ಣನ್ನ ಒಟ್ಟುಗೂಡಿಸಿ ಅದನ್ನ ವಿಗ್ರಹವನ್ನಾಗಿಸಿ ಮಾಡಿದ. ಏಕಲವ್ಯ ದ್ರೋಣಾಚಾರ್ಯರ ಆ ಮಣ್ಣಿನ ವಿಗ್ರಹವನ್ನೇ ಸಾಂಕೇತಿಕ ಶಿಕ್ಷಕರಾಗಿ ಪರಿಗಣಿಸಿದ ಮತ್ತು ಹಲವಾರು ವರ್ಷಗಳ ಕಾಲ ಅಭ್ಯಾಸದ ಮೂಲಕ ಬಿಲ್ಲುಗಾರಿಕೆಯಲ್ಲಿ ತನ್ನನ್ನು ತಾನು ಪರಿಪೂರ್ಣಗೊಳಿಸಿಕೊಂಡ. ಏಕಲವ್ಯನ ಕಲೆಯನ್ನ ಕಂಡ ದ್ರೋಣರು ಈತ ಅರ್ಜುನನಿಗಿಂತ ಶಕ್ತಿಶಾಲಿ ಎಂದು ಅರಿತುಕೊಂಡು ಏಕಲವ್ಯನ ಬಳಿ ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನೇ ಕೇಳ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಪರಸ್ಪರ ಮುಖಾಮುಖಿಯಾದ ಹೆಚ್ಚಿನ ಯೋಧರಿಗೆ ದ್ರೋಣರು ಶಿಕ್ಷಕರಾಗಿದ್ದರು. ಅವರ ವಾತ್ಸಲ್ಯವು ಪಾಂಡವರಿಗೆ ಸೇರಿದ್ದರೂ ಕೂಡ ಕೌರವರ ಕಡೆಯಿಂದ ಹೋರಾಡಲು ಅವರು ನಿರ್ಬಂಧಿತರಾಗಿದ್ದರು. ಎಲ್ಲ ಯೋಧರಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿ ಸಾವಿರಾರು ಪಾಂಡವರನ್ನ ಕೊಲ್ತಾರೆ. ಭೀಷ್ಮ ಬಿಲ್ಲಿನ ಮೇಲೆ ಮಲಗಿದ ನಂತರ ದ್ರೋಣ 5 ದಿನಗಳ ಕಾಲ ಕುರು ಸೇನೆಯ ಪ್ರಧಾನ ದಂಡನಾಯಕರಾದರು. ಯುದ್ಧದ ಸಮಯದಲ್ಲಿ ದ್ರೋಣರು ಯುಧಿಷ್ಠಿರನನ್ನ ಸೆರೆಯಾಳಾಗಿ ತೆಗೆದುಕೊಳ್ಳಲು ಯೋಚಿಸ್ತಾರೆ. ಈ ಯೋಜನೆಯನ್ನ ಕೈಬಿಡಲು ದುರ್ಯೋಧನನು ಮಹಾ ಅಸುರ ನರಕಾಸುರನ ಮಗ ಭಾಗದತ್ತನ ಸಹಾಯವನ್ನು ಕೋರ್ತಾರೆ. ಭಾಗದತ್ತ ಆಧುನಿಕ ಬರ್ಮಾದ ಭೂಪ್ರದೇಶದಲ್ಲಿರುವ ಪ್ರಾಗ್ಜ್ಯೋತಿಷ ಸಾಮ್ರಾಜ್ಯದ ಆಡಳಿತಕಾರ. ಈ ಹಿಂದೆ ಕೃಷ್ಣನಿಂದ ಕೊಲ್ಲಲ್ಪಟ್ಟ ತನ್ನ ತಂದೆ ನರಕಾಸುರನಿಗಾಗಿ ಸೇಡು ತೀರಿಸಿಕೊಳ್ಳಲು ಬಯಸಿದ ಭಾಗದತ್ತನು ಪಾಂಡವರ ವಿರುದ್ಧ ಹೋರಾಡಲು ಒಪ್ಪಿದ. ಆದರೆ ಭಾಗದತ್ತನ ಸಹಾಯದಿಂದ ಹೊರತಾಗಿಯೂ ದ್ರೋಣರಿಗೆ ಯುಧಿಷ್ಠಿರನನ್ನ ಸೆರೆ ಹಿಡಿಯಲು ಸಾಧ್ಯವಾಗಲಿಲ್ಲ. ಕುರುಕ್ಷೇತ್ರ ಯುದ್ಧದ 15ನೇ ದಿನದಂದು ಧೃತರಾಷ್ಟ್ರರಿಂದ ಪ್ರೇರೇಪಿಸಲ್ಪಟ್ಟ ದ್ರೋಣನು 7 ಮಹಾನ್ ಋಷಿಗಳ ಶಕ್ತಿಯನ್ನು ಹೊಂದಿದ್ದ ಪ್ರಬಲ ಬ್ರಹ್ಮಾಸ್ತ್ರದ ಆಯುಧವನ್ನ ಬಳಸಲು ನಿರ್ಧರಿಸಿದರು. ಆ ರಣಾಂಗಣದಲ್ಲಿ ದ್ರೋಣರನ್ನ ಹೊರತುಪಡಿಸಿ ಯಾರಿಗೂ ಕೂಡ ಈ ಶಸ್ತ್ರಾಸ್ತ್ರವನ್ನ ಹೇಗೆ ಬಳಸುವುದು ಅಥವಾ ಅದನ್ನ ಹೇಗೆ ವಿರೋಧಿಸುವುದು ಎಂದು ತಿಳಿದಿಲ್ಲವಾದ್ದರಿಂದ ಯುದ್ಧದ 15ನೇ ದಿನದಲ್ಲಿ ದ್ರೋಣರು ಅಜೇಯರಾಗಿದ್ರು. ಎಲ್ಲವನ್ನು ಗಮನಿಸಿದ ಕೃಷ್ಣ ಒಂದು ಕುಟಿಲತನದ ಯೋಜನೆಯನ್ನ ರೂಪಿಸಿದ. ಪಾಂಡವರು ಕೌರವರು ದ್ರೋಣರಿಗೆ ಶಿಷ್ಯರಾಗಿದ್ದರೂ ಕೂಡ ಮಹಾಭಾರತದ ಯುದ್ಧದ ಸಮಯದಲ್ಲಿ ದ್ರೋಣರಿಗೆ ರಾಜ್ಯಾಡಳಿತ ಹಿಡಿದ ಕೌರವರ ಪಕ್ಷ ಸೇರಲೇಬೇಕಾಯಿತು. ದ್ರೋಣಾಚಾರ್ಯರು ಅಸಂಖ್ಯಾತ ಪಾಂಚಾಲ ಸೈನಿಕರನ್ನ ಸಂಹಾರಗೈಯುತ್ತಾ ವಿಜೃಂಭಿಸುತ್ತಿದ್ರು. ಆಗ ಕೃಷ್ಣನು ಅರ್ಜುನನಿಗೆ, ಕುರುಭೂಮಿಯಲ್ಲಿ ಧರ್ಮಕ್ಕೆ ಜಯವಾಗಬೇಕಾದ್ರೆ ನಿನ್ನ ಶಸ್ತ್ರ ಗುರುಗಳಾದ ದ್ರೋಣರು ಸಂಗ್ರಾಮದಿಂದ ವಿರಮಿಸಬೇಕು. ಅದಕ್ಕೆ ಒಂದು ಉಪಾಯವೆಂದರೆ ಅಶ್ವತ್ಥಾಮ ಅತಃ ಎಂದು ಅವರ ಕಿವಿಗೆ ಬೀಳುವಂತೆ ಬೊಬ್ಬಿಡಬೇಕು ಎಂದು ಕೃಷ್ಣ ಪಾಂಡವರಿಗೆ ತಿಳಿಸಿದ. ಕೃಷ್ಣನ ಉಪಾಯದಂತೆ ಅಶ್ವತ್ಥಾಮ ಎಂಬ ಒಂದು ಆನೆಯನ್ನ ಭೀಮ ಸಂಹರಿಸಿದ. ಮುಂದೆ ಧರ್ಮರಾಯನಿಂದ ಅಶ್ವತ್ಥಾಮ ತಃ ಕುಂಜರ ಎಂದು ಶ್ರೀಕೃಷ್ಣನ ಪ್ರೇರಣೆಯಂತೆ ಹೇಳಿದ. ಇದರಿಂದ ದ್ರೋಣಾಚಾರ್ಯರು ನಿಂತಲ್ಲೇ ಕನಲಿ ಹೋದರು. ಮನಸ್ಸು ಚಿಂತೆಯಿಂದ ಕುದಿಯಿತು, ವೈರಾಗ್ಯ ಮನೆ ಮಾಡಿತು. ಎದುರಿಗೆ ನಿಂತ ಕೃಷ್ಣನ ಕಪಟತನವನ್ನ ನೆನೆದು ಮಗುವಿನಂತೆ ಆಕ್ರಂದಿಸುತ್ತಾ ಬೊಬ್ಬಿಡುತ್ತಾರೆ. ಕೃಷ್ಣ, ಈ ಸಂಕಟ ಯಾತಕ್ಕಾಗಿ? ಯಾವ ತಂದೆ ತಾನೇ ಈ ದೃಶ್ಯವನ್ನ ಸಹಿಸಿಕೊಂಡಾನು? ನೀನೋ ಪರಮಾತ್ಮನೆಂಬ ಹುಂಬತನದಲ್ಲಿ ಮೆರೆಯುತ್ತಿದ್ದೀಯ. ಈ ಚಿತ್ರಹಿಂಸೆ ಯಾವ ಸುಖಕ್ಕಾಗಿ ಕೃಷ್ಣ? ನಿನ್ನ ಶಕ್ತಿಯನ್ನೊಮ್ಮೆ ಪ್ರಯೋಗಿಸಿದರೆ ಈ ರಣರಂಗವೇ ನಿನ್ನ ತೃಣಕ್ಕೆ ಸಮಾನ ಆದೀತು. ಆದರೆ ಒಬ್ಬೊಬ್ಬರ ಆಕ್ರಂದನವನ್ನು ಅನುಭವಿಸಿ ಮಡಿಯುವಂತೆ ಮಾಡುವ ನಿನ್ನ ಕುಚೇಷ್ಟೆ ಅರಿವವರಾರು ಕೃಷ್ಣ ಎಂದು ಮುಗಿಲಾವರಿಸುವಂತೆ ಚೀರಿ ರಥಕ್ಕೆ ದೊಪ್ಪನೆ ಮಂಡಿಯೂರಿದರು ದ್ರೋಣರು. ಅಷ್ಟರಲ್ಲಾಗಲೇ ಹಳೆ ಕಿಚ್ಚಿಗೆ ಖಡ್ಗ ಹಿಡಿದಿದ್ದ ದ್ರುಪದನ ಮಗ ದೃಷ್ಟದ್ಯುಮ್ನನು ಧಾವಿಸಿ ದ್ರೋಣರ ಶಿರಚ್ಛೇದ ಮಾಡಿದ. ಅವರ ಆತ್ಮವು ಪರಂಧಾಮನಲ್ಲಿ ಲೀನವಾಯಿತು. ಮಹಾಭಾರತದ ವಿಪ್ರ ಶ್ರೇಷ್ಠರ ಜೀವಿತವು ಹೀಗೆ ಕೊನೆಗೊಳ್ಳುತ್ತೆ. ಹೀಗೆ ಮಹಾಗುರು ದ್ರೋಣರು ಮಹಾಭಾರತದ ಅಧ್ಯಾಯಗಳಲ್ಲಿ ಜೀವಂತವಾದರು. ಇಂದಿಗೂ ದ್ರೋಣರೆಂದರೆ ಅದೊಂದು ಶಕ್ತಿ, ಅದೊಂದು ಮಿಂಚು. ಗುರುಗಳ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.